ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಶಕುಂತ್ಲಾ. ಇವತ್ತು ನಾನು ನಿಮಗೆ ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ linen cotton saris, silk thread ವೀವಿಂಗಲ್ಲಿರುವಂತಹ ಒಳ್ಳೆ ಪ್ಯೂರ್ ಲೆನಿನ್ ಕಾಟನ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಹಾಗೆಯೇ ಕ್ರೇಪ್ ಸಿಲ್ಕ್ ಸ್ಯಾರೀಸು ತೋರಿಸ್ತಾ ಇದ್ದೀನಿ. ಒಂದೆರಡು ಕಲೆಕ್ಷನ್ಸ್ ಇದೆ, ಒಳ್ಳೆ ಕಲರಲ್ಲಿದೆ. ಮತ್ತು ಬ್ಲೌಸಸ್ ಹಾಕಿದ್ದೆ, ರೆಡಿಮೇಡ್ ಬ್ಲೌಸಸ್ ನಾನು ಹಾಕಿದ್ದೆ. ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಬಂತು. ತುಂಬ ಎಲ್ಲರೂ ನೀವು ತಗೊಂಡ್ರಿ. ಹಾಗೆಯೇ ಸ್ಯಾರೀಸು, ಸಿಲ್ಕ್ ಸ್ಯಾರಿ ಎಲ್ಲ ಫೋಟೋ ಕಳಿಸಿದ್ದೀರಾ, ನಮಗೆ ಈ ಥರ ಮ್ಯಾಚಿಂಗಲ್ಲಿ ಬೇಕು ಅಂತೆಲ್ಲ. ಖಂಡಿತ ನಿಮಗೆ ಧನ್ವಿಕಾ ಕ್ರಿಯೇಷನ್ಸಲ್ಲಿ ತಕ್ಷಣ ನಿಮಗೆ ಸಿಗುತ್ತೆ. 2-3 ದಿನದಲ್ಲಿ ನಾನು ನಿಮಗೆ ನೀವೇನು ಕಳಿಸಿದ್ದೀರಾ ಸ್ಯಾರೀಸು, ಅದು ಮ್ಯಾಚಿಂಗು ಬ್ಲೌಸಸ್ ನಾನು ತರಿಸ್ಕೊಡ್ತೀನಿ. ಹಾಗೆಯೇ ನೋಡಿದ ತಕ್ಷಣ ಎಷ್ಟು ಜನ ಸ್ಕ್ರೀನ್ಶಾಟ್ ಕಳಿಸಿ, ಬ್ಲೌಸಸ್ಸು ಅಷ್ಟೇ, ನಿಮ್ಗೆ ಯಾವ ಕಲರ್ ಬೇಕಿತ್ತು ತಗೊಂಡಿದ್ದೀರಾ, ಕೊಟ್ಟಿದ್ದೀನಿ ಕೂಡ ಬೇಗ. ತುಂಬ ದೂರ ಇರೋರಿಗೆ ನಿಮಗೆ ಕೊರಿಯರ್ ಅಂದರೆ ಒಂದಿನ, ಬ್ಯಾಂಗ್ಳೂರು ಸರೌಂಡಿಂಗಲ್ಲಿ ಅಂದರೆ ಒನ್ ಡೇಲಿ ನಿಮಗೆ ಸಿಗುತ್ತೆ, ಪಾರ್ಸಲ್ ಸಿಗುತ್ತೆ. ನನಗೆ ದಯವಿಟ್ಟು ಮಿಸ್ ಮಾಡದೆ ಒಂದು ಮೆಸೇಜ್ ಹಾಕಿಬಿಡಿ, ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಲು ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಒಬ್ಬರಿಂದ ಒಬ್ಬರಿಗೆ. ಆರಾಮಾಗಿ ನೀವು ಎಲ್ಲರೂ ಬ್ಯುಸಿ ಇರ್ತೀರ, ಶಾಪಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟ ಕಷ್ಟ ಆಗುತ್ತೆ ಹೊರಗಡೆ ಹೋಗಿ ಶಾಪಿಂಗ್ ಮಾಡಬೇಕು ಅಂತೆಲ್ಲ. ಮತ್ತು ಇಷ್ಟೊಂದು ರೀಸನೇಬಲ್ ಪ್ರೈಸ್ ಧನ್ವಿಕಾ ಕ್ರಿಯೇಷನ್ಸಲ್ಲಿ ಮಾತ್ರ ಸಿಕ್ಕೋದು. ಅದು ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ನೋ ಕಾಂಪ್ರಮೈಸ್ ಕ್ವಾಲಿಟಿನಲ್ಲಿ ಒಳ್ಳೆ ಮೆಟೀರಿಯಲ್ ಸಿಗುತ್ತೆ. ಅದು ನಮ್ಮ ಕಸ್ಟಮರ್ಸೇ ತುಂಬ ಖುಷಿಯಿಂದ ನೀವೆಲ್ಲ ಹೇಳ್ತೀರಾ. ಸ್ಯಾಟರ್ಡೆ ಸಂಡೇನೂ ಅಷ್ಟೇ ತುಂಬ ತುಂಬ ಕಸ್ಟಮರ್ಸ್ ನೀವು ವಿಸಿಟ್ ಮಾಡಿದ್ರಿ, ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ ಅಂತ ವಿಸಿಟ್ ಮಾಡಿ ತೊಗೊಂಡೋಗಿದ್ದೀರಾ. ಜೊತೆಯಲ್ಲಿ ಬೇರೆ ಫ್ರೆಂಡ್ಸ್ಗೂ ಹೇಳಿದ್ದೀರಾ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನು ಮತ್ತಷ್ಟು ಕಲೆಕ್ಷನ್ಸು ಈಗ ಬರುವಂತಹ, ಮುಂದೆ ಬರುವಂಥ ಫೆಸ್ಟಿವಲ್ಸಿಗೆಲ್ಲನೂ ನಾನು ಒಳ್ಳೊಳ್ಳೆ ಕಲೆಕ್ಷನ್ಸ್ ಸ್ಯಾರೀಸು, ರೇಷ್ಮೆ ಸೀರೆ, ಸೆಮಿ ಸಿಲ್ಕ್ ಸ್ಯಾರೀಸು ಎಲ್ಲ ಹಾಕ್ತಾಯಿದ್ದೀನಿ. ಧನ್ವಿಕಾ ಕ್ರಿಯೇಷನ್ಸಲ್ಲಿ ಶಾಪಿಂಗ್ ಮಾಡ್ತಾಯಿರಿ, ಯಾವಾಗಲೂ ಖುಷಿಯಾಗಿರಿ. ಹಾಗೆಯೇ ನಮ್ಮ ಆತ್ಮಸ್ಥೈರ್ಯ ನಮಗೆ ಯಾವಾಗಲೂ ನಮ್ಮ ಜೊತೆಯಲ್ಲಿದ್ದರೆ ಏನು ಬೇಕಾದರೂ ನಾವು ಎದುರಿಸ್ಬೋದು, ಏನು ಬೇಕಾದರೂ ನಾವು ಫೇಸ್ ಮಾಡಿ ನಮ್ಮ ಜೀವನದಲ್ಲಿ ನಾವು ಗೆಲ್ಬೋದು. ಯಾವಾಗಲೂ ಅಷ್ಟೇ, ನಮ್ಮ ಸಕ್ಸಸ್ ನಾವೇ ಹುಡ್ಕೊಂಡು ಹೋಗಬೇಕು, ಅದು ಎಲ್ಲಿಂದನೂ ಬರೋದಿಲ್ಲ. ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿರಬೇಕು. ಏನೇ ಬರಲಿ ಯಾವಾಗಲೂ ಅಷ್ಟೇ, ಯಾವುದೇ ಕಷ್ಟ ಸುಖ ಎಲ್ಲ ಜೊತೇಲಿ ಒಟ್ಟಿಗೆ ಇದ್ರೇ, ಏನೋ ಕಷ್ಟ ಬಂದರೆ ನನಗೇ ಬಂತಲ್ಲಪ್ಪ ಕಷ್ಟ, ನನಗೆ ಆಗ್ತಾಯಿದೆ ಹಿಂಗೆ ಜೀವನದಲ್ಲಿ, ನನಗೆ ಯಾಕೆಲ್ಲ ಕಷ್ಟ ಹಿಂಗೆ ಬರುತ್ತೆ ಅಂತ ಯಾವತ್ತೂ ಯಾರೂ ಅಂದ್ಕೋಬಾರ್ದು. ಕಷ್ಟ ಅನ್ನೋದು ಒಂದು ಇದ್ರೇ ಅದು ನಮಗೆ ಪಾಠ ಕಲಿಸೋದು. ಏನೊಂದಕ್ಕೂ ಅಷ್ಟೇ ಅಲ್ವಾ, ಜೀವನದಲ್ಲಿ ಒಂದು ಪಾಠ ಕಲಿಬೇಕು ಅಂದರೆ ನಮಗೆ ನೋವು ಅನ್ನೋದು ಆಗಬೇಕು. ಬಿದ್ರೇ ಅದ್ರ ಗಾಯ ಗಾಯ ಆದ್ರೇ ಬಿದ್ರೇ ನಮಗೆ ಅದು ನೋವು ಗೊತ್ತಾಗೋದು. ಎಡವಿದ್ರೇ ಅಲ್ವಾ ಕಾಲು ಗಾಯ ಆದರೆ ಅಪ್ಪ ಗಾಯ ಆಯಿತು, ನೋವು ಆಗ್ತಾಯಿದೆ ಅಂತ ಅನಿಸೋದು. ಸೊ ಅದನ್ನ ವಾಸಿ ಮಾಡ್ಕೊಳ್ಳೋಂತಹ ಶಕ್ತಿ ಸಾಮರ್ಥ್ಯನೂ ನಮಗೆ ಭಗವಂತ ಕೊಟ್ಟೇ ಇರ್ತಾನೆ.
ಮುಂಜಾಗ್ರತೆನೂ ಆಗುತ್ತೆ ನಮಗೆ, ಮುಂದೆ ಆ ರೀತಿ ಮಾಡಬಾರ್ದು ಅಂತ ಕೂಡ ನಾವು, ಓ, ಈ ರೀತಿ ಮಾಡಿದ್ರೆ ಹಿಂಗಾಗುತ್ತೆ ಅನ್ನೋದು ಜೀವನದ ಅನುಭವನೂ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಅಷ್ಟೇ, ಯಾವಾಗಲೂ ಅಷ್ಟೇ, ಏನು ಟೆನ್ಷನ್ ತೊಗೋಬಾರ್ದು. ಯಾವುದೇ ಪ್ರಾಬ್ಲಮ್ ಆಗಲಿ, ಕಷ್ಟ ಅಂತಾಗಲಿ, ಎಲ್ಲೋ ಯಾರಿಂದನೂ ನಮ್ಗೆ ಅವಮಾನ ಆಗ್ತಿದೆ ಹಾಗೆ ಹೀಗೆ ಅಂದರೆ ನೊಂದ್ಕೊಳ್ಳೋಕ್ಕೆ ಹೋಗಬಾರ್ದು. ಅದೆಲ್ಲ ನಮಗೊಂದು ಪಾಠ. ಯಾರ ಹತ್ರನೂ ಏನೋ ಒಂದು ನಮ್ಗೆ ಅವಮಾನ ಆಗ್ತಾಯಿದೆ, ಅವರು ನಮ್ಮನ್ನು ಆಡ್ಕೊಂಡು ನಗ್ತಾರೆ ಅಂದರೆ ಅವರು ಆ ಗಳಿಗೆಯಲ್ಲಿ ಅವ್ರಿಗೆ ಖುಷಿ ಆಗ್ಬೋದು. ಬಟ್ ಅದರಿಂದ ನಾವು ಕಲಿತೀವಲ್ಲ ಪಾಠ, ನಾವು ಮುಂದೆ ಲೈಫಲ್ಲಿ ಒಂದೊಂದು ಮೆಟ್ಲು ನಾವು ಏರ್ತಾ ಹೋಗ್ತೀವಿ ಅಲ್ವಾ? ಸೊ ಎಲ್ಲರೂ ಅಷ್ಟೇ ಖುಷಿಯಾಗಿರಿ, ಸದಾ ನಗ್ತಾ ಖುಷಿಯಾಗಿರಿ. ಸೊ ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ ಇನ್ನೂ ಇನ್ನೂ ಹೆಚ್ಚಾಗಿ ಏನದು ಶಾಪಿಂಗ್ದು ಎಲ್ಲ ಹೊಸ ಹೊಸ ಸ್ಯಾರೀಸ್ ಇರ್ಬೋದು, ಡ್ರೆಸ್ಸಸ್ ಇರ್ಬೋದು, ಎಲ್ಲ ಬರ್ತಾ ಇರುತ್ತೆ. ಕೀಪ್ ಶಾಪಿಂಗ್, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಕ್ರೇಪ್ ಸಿಲ್ಕ್ ನಾನು ಗೌರಿ ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬದಿಂದನೂ ಹಾಕ್ತಾನೇ ಇದ್ದೀನಿ. ಇದಕ್ಕೆ ಇದೇ ಇಲ್ಲ, ಬರ್ತಾನೆ ಇರ್ತಾರೆ ಕಸ್ಟಮರ್ಸ್, ಕೇಳ್ತಾನೆ ಇರ್ತಾರೆ ಬಂದಾಗೆಲ್ಲನೂ. ಸೊ ಕ್ರೇಪ್ ಸಿಲ್ಕಲ್ಲಿ ಎರಡು ಕಲರ್ ಇದೆ, ಒಳ್ಳೆ ಕಲರಲ್ಲಿ ಇದೆ ನೋಡಿ. ಓಪನ್ ಮಾಡಿದ್ರೆ ಮತ್ತೆ ಫೋಲ್ಡಿಂಗ್ ಎಲ್ಲ ನಿಮ್ಗೆ ಗೊತ್ತೇ ಇದೆ. ಅಷ್ಟು ಸಾಫ್ಟಾಗಿ ಅಷ್ಟೇ ಶೈನಿಂಗು ಆಗಿದೆ ಬಟ್ಟೆ. So blouse same border colour blouse ಬರುತ್ತೆ, ಮತ್ತು ಸೆರಗು ಲೈನ್ ಬಂದಿರುತ್ತೆ ಅಷ್ಟೇ, ಸಿಂಪಲ್ ಲೈನ್ ಬಂದಿರುತ್ತೆ. ಕ್ರೇಪ್ ಸಿಲ್ಕು ಎಷ್ಟಂದರೆ ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ only 950, no bargaining, only 950. 1600, 1500 ಆ ರೀತಿ ಎಲ್ಲ ಇದೆ ಜಸ್ಟ್. ಬಟ್ ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ ಓನ್ಲಿ 950 ಅಷ್ಟೇ. ಇಮಿಡಿಯೇಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಕಳಿಸ್ಕೊಡಿ. ಮತ್ತು ಇದು ಒಂದೇ ಪೀಸ್ ಇರುತ್ತೆ, ಮತ್ತೆ ನಮ್ಗೆ ಸಿಕ್ಕಲ್ಲ ಅಂತ ಅಂದ್ಕೋಬೇಡಿ. ಇದು ನಿಮ್ಗೆ ಇದೇ ಕಲರ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ ತರಿಸ್ಕೊಡ್ತೀನಿ. ಓನ್ಲಿ 950 ಅಷ್ಟೇ. ಇದರಲ್ಲಿ ಎರಡು ಕಲರ್ ಇದೆ. ಇದು cream with maroon, maroon border, cream with maroon. ಇನ್ನೊಂದು ಒಳ್ಳೆ ಕಲರ್ ಇದೆ, ಯುನಿಕ್ ಕಲರು, ಎಲ್ಲರೂ ತುಂಬ ಇಷ್ಟಪಡ್ತಾರೆ ಈಗೆಲ್ಲ ಬ್ಲ್ಯಾಕ್ ಅಂತ. So black with yellow super combination ಇದೆ ನೋಡಿ. ಬ್ಲ್ಯಾಕ್ ವಿತ್ ಯೆಲ್ಲೋ ಬಾರ್ಡ್ರು ಅಷ್ಟೇ. ಬ್ಲ್ಯಾಕ್ ವಿತ್ ಯೆಲ್ಲೋ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಮಿಡಿಯೇಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓನ್ಲಿ 950. 1600, 1400 ಅಲ್ಲ, ನಮ್ಮ ಧನ್ವಿಕಾ ಅಲ್ಲಿ ನೋಡಿ ಇದು ಸೆರಗು ಬರುತ್ತೆ, ಬ್ಲೌಸ್ ಸೇಮ್ ಕಲರ್ ಬರುತ್ತೆ. Only 950, only 950. Screenshot ತೊಗೊಳ್ಳಿ.